ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಹಾಗೆ ನೀವೇ ಹಾಗೆ ಇದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸ್ತಾ ಇರೋವಂಥ ಕರು ಬಂದು ಜಸ್ಟು 5ಇಂದ 10 ಮಿನಿಟ್ಸ್ ಆಗಿದೆ ಅಷ್ಟೇ. ಅಷ್ಟರಲ್ಲಿ 5ಇಂದ 10 ಮಿನಿಟ್ಸಲ್ಲೇ ಎಷ್ಟು ಚೂಟಾಗಿದೆ, ಹಾಗೆ ಎಷ್ಟು ಕ್ಯೂಟ್ ಇದೆ ಅಂತ ನೋಡ್ತಾ ಇರ್ಬೋದು. ಇದು ಗಿರಿರಾಜ್ ಹಾಗೆ ಸಾಹಿವಾಲ್ ತಳಿ ಅಂತ ಹೇಳ್ತೀವಲ್ವ, ಸೊ ಆ ಹಸುನಲ್ಲಿ ಹುಟ್ಟಿರುವಂಥ ಕರು. ಸೊ ಅದೇ ರೀತಿ ಇದೆ. ಹಾಗೆಯೇ ಇದ್ರ ವಿಶೇಷ ಏನಂದರೆ, ಇದನ್ನು ನಮ್ಮ ದೇಶೀಯ ತಳಿ ಅಂತ ಹೇಳ್ತಾರೆ ಹಸುಗಳು. ದೇಶೀಯ ತಳಿ ಯಾವ್ಯಾವುದು ಅಂದರೆ ಇದು ಗಿರಿರಾಜ್, ಹಾಗೆಯೇ ಸಾಹಿವಾಲ್, ಇನ್ನೊಂದು ನಾಟಿ ಹಸು ಅಂತ ಬರುತ್ತಲ್ವ, ಹಳ್ಳಿಕಾರ್ ಹಸುಗಳು ಬರ್ತಾವಲ್ಲ, ಅವೆಲ್ಲ ನಮ್ಮ ದೇಶೀಯ ತಳಿಗಳು. ಸೊ ಇವು ತುಂಬ ರೇರು, ನಮ್ಮಲ್ಲಿ ನಾವು ಸಾಕುವಂಥ ತಳಿಗಳಲ್ಲಿ ತುಂಬ ರೇರಾಗಿ ಸಾಕ್ತೀವಿ ಈ ಹಸುಗಳನ್ನು. ಯಾಕಂದರೆ ತುಂಬ ಅವೇನಂದರೆ ಕಾಡಿನಲ್ಲಿದ್ದಂಥ ಪ್ರಾಣಿಗಳು ಅಂತ ಹೇಳ್ತಾರೆ ಇವನ್ನ. ಇವೆಲ್ಲ ನಮ್ಮಂಥ ನಾಡಿನಲ್ಲಿಗೆ ಹೊಂದ್ಕೊಳ್ಳೋದು ತುಂಬಾ ಕಷ್ಟ. ಬಟ್ ಹೊಂದ್ಕೊಂಡ್ರು ಅಂದರೆ ನಮ್ಮ ಕಡೆ ಏನಾದರೂ ಅವು ಅಡ್ಜಸ್ಟ್ ಆಗಿದ್ವು ಅಂತ ಅಂದ್ಕೊಂಡ್ರೆ ಅವು ಅಷ್ಟು ಸಾಧು ಪ್ರಾಣಿಗಳು ಯಾವುದೂ ಇಲ್ಲ ಅಂತ ಹೇಳ್ಬೋದು. ಬಟ್ ಇದು ಫಸ್ಟ್ ಟೈಮ್ ನಮ್ಮ ಮನೆಗೆ ಈ ಥರ ಹಸುಗಳನ್ನ ತಂದಿರೋದು. ನಮ್ಮ ಮನೆಯಲ್ಲೇ ಸಾಹಿವಾಲ್ ಒಂದು ಹುಟ್ಟಿದೆ, ಅಂದರೆ ನನ್ನ ಮಗಳು ಬರ್ತಡೇ ದಿನವೇ ಒಂದು ಸಾಹಿವಾಲ್ ಕರು ಹುಟ್ಟಿದೆ. ಬಟ್ ಅದಕ್ಕೆ ಇವಾಗ 3.5 ವರ್ಷ, ಈಗ 7 ತಗೊಂಡು 2 ತಿಂಗಳಾಗಿದೆ. ಬಟ್ ಇನ್ನೂ ಕನ್ಫರ್ಮೇಷನ್ ಇಲ್ಲ ಅದು ಗರ್ಭ ನಿಂತಿದೆ ಇಲ್ಲ ಅನ್ನೋದು. ಬಟ್ ನಾನು ನೋಡಬೇಕು. ಇದು ಮಾತ್ರ ಹಸುಗಳನ್ನ, ಇದು ಮತ್ತು ಇದ್ರ ಪಕ್ಕದಲ್ಲಿ ಮಲಗಿರುವಂಥ ಇನ್ನೊಂದು ಹಸುನು ಎರಡೂ ಕೂಡ ತಂದಿದ್ದ ದಿನಾನೇ ಅಂದ್ಕೊಂಡೆ ಇದನ್ನು ವಿಡಿಯೋ ಮಾಡಿ ಹಾಕಬೇಕು ಅಂತ. ಬಟ್ ಏನಂದರೆ ನಮಗೆ ವಿಡಿಯೋ ಕಂಟೆಂಟ್ ಇದ್ದರೆ ಹಾಕಬೇಕು ಅಲ್ವಾ. ಇಲ್ಲಿ ನೋಡ್ತಾ ಇರ್ಬೋದು ಇನ್ನೊಂದು, ಇದು ಒಂದು ವೀಕು ಆಗಿಲ್ಲ, ಕಡಿಮೆನೇ ಇನ್ನೂ ಆಗುಟ್ಟಿರೋಂಥ ಹಸು. ಇದು ಆಲ್ರೆಡಿ ಬೆಚ್ಚಗಾಗಲಿ ಅಂತ ಡ್ರಮ್ ಸಂದಿಗೆ, ಅಂದರೆ ಎರಡು ಡ್ರಮ್ಮು ಮತ್ತು ಅಲ್ಲಿ ಬೂಸಾ ಮೂಟೆ ಏನಿಟ್ಟಿದ್ದೀವಿ ಅದ್ರ ಮಧ್ಯಕ್ಕೆ ಮುಖ ಹಾಕ್ಕೊಂಡು ಮಲ್ಕೊಬಿಟ್ಟಿದೆ. ಯಾಕಂದರೆ ಅದಕ್ಕೆ ಬೆಚ್ಚಗಾಗಬೇಕಲ್ವಾ. ಕಟ್ಟಿದ ಜಾಗದಲ್ಲೇ ಅದು ಗಂಜಲ ಹಾಕ್ಕೊಂಡು ಸಗಣಿ ಹಾಕ್ಕೊಂಡು ಹಾಗೆ ಮಲ್ಕೊಂಡ್ಬಿಡುತ್ತೆ. ಇದು ಬಂದು ಅದ್ರ ಹಕ್ಕ, ಈಗ ಏನು ಕರ ಹಾಕಿದೆ ಅದ್ರ ಹಕ್ಕ. ಇದು ಎರಡೂ ಒಂದೊಂದು ಬಿಟ್ಟು ಒಂದು ಇರಲ್ಲ. ಒಂದು ಏನಾದರೂ ಕಾಣಲಿಲ್ಲ ಕಣ್ಣಿಗೆ ಅಂದರೆ ಇನ್ನೊಂದು ಸಿಕ್ಕಾಪಟ್ಟೆ ಓಡಾಡಲಿಕ್ಕೆ ಅರ್ಚ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಹಾಗಾಗಿ ಒಂದೊಂದು ಬಿಟ್ಟು ಒಂದು ಇರಲ್ಲ ಅನ್ನೋದಕ್ಕೋಸ್ಕರ ಎರಡನ್ನೂ ಒಳಗಡೆನೆ ಕಟ್ಟಿದ್ದೀವಿ. ಇವು ಏನಂದರೆ ಜಾಸ್ತಿ ನೆಲದ ಮೇಲೆ, ಮಣ್ಣಿನ ನೆಲಕ್ಕೆ ಅಡ್ಜಸ್ಟ್ ಆಗಲ್ಲ, ಮ್ಯಾಟ್ ಮೇಲೆ ಮಲಗಿಸಿದ್ದೀವಿ. ಯಾಕಂದರೆ ಅಡ್ಜಸ್ಟ್ ಆಗ್ತವೆ ಇವು. ಬಟ್ ಏನಂದರೆ ನಮ್ಮ ಮನೆಯಲ್ಲಿ ಮಣ್ಣಿನ ನೆಲಕ್ಕೆ ಮಲ್ಕೊಳ್ಳೋದು ಹೇಳೋದು ಆ ಥರ ಮಾಡ್ತಾಯಿದ್ವು. ಗರ್ಭದಲ್ಲಿ ಕರು ಇರೋದ್ರಿಂದ ಸ್ವಲ್ಪ ಅದಕ್ಕೆ ಮಣ್ಣಿನ ಮೇಲೆ ಮಲಗಿಸಿದ್ರೆ ಒತ್ತೋದು ಅಥವಾ ಚುಚ್ಚೋದು ಆ ಥರ ಆಗ್ಬೋದು ಅಂತ ನಾವೇನು ಮಾಡಿದ್ದೀವಿ ಅಂದರೆ ಮ್ಯಾಟ್ ಮೇಲೆ ಮಲಗಿಸಿದ್ದೀವಿ. ಇದರಿಂದ ಅವಕ್ಕೆ ಸ್ವಲ್ಪ ಸೇಫ್ಟಿ ಅಂತ ಅನಿಸುತ್ತೆ. ಹಾಗೆಯೇ ಯಾವುದೇ ರೀತಿ ಕಿರಿಕಿರಿ ಅನಿಸಲ್ಲ ಅವಕ್ಕೆ. ಅದಕ್ಕೋಸ್ಕರ ಮ್ಯಾಟ್ನ ನೀಟಾಗಿ ತೊಳೆದು ಅದ್ರ ಮೇಲೆ ಮಲಗಿಸಿದ್ದೀವಿ. ಜಸ್ಟ್ ಇದು ಇವಾಗ ಕರು ಹಾಕಿ ಒಂದು 20 ಮಿನಿಟ್ಸ್ ಆಗಿದೆ. ಅಷ್ಟರಲ್ಲಿ ಕರು ಚೂಟಾಗಿದೆ. ಎಷ್ಟು ಫಾಸ್ಟ್ ಇದೆ ಅಂದರೆ ನೋಡ್ತಾ ಇರ್ಬೋದು ಯಾವ ರೀತಿ ಅವ್ರ ಅಮ್ಮ ನೆಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ಅದು ಕೂಡ ಏನೋ ಕೊಡ್ತಾರೆ ಅಂತ ಅವ್ರ ಅಮ್ಮನ್ನೆಲ್ಲ ನೆಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ಬಟ್ ಇವು ಏನಂದರೆ ಕಾಲು ಸಿಕ್ಕಾಪಟ್ಟೆ ಉದ್ದ ಇದೆ ಅಂತ ಅನ್ನಿಸ್ತಾ ಇದೆಯಲ್ಲ ನಿಮಗೆ, ಅದೇನಂದರೆ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೆ, ಇನ್ನೂ ಸ್ಟ್ರೆಂತ್ ಇಲ್ಲಲ್ಲ, ಹಾಗಾಗಿ ಎದ್ದೇಳಲಿಕ್ಕೆ ಸ್ಟಾರ್ಟ್ ಆಗ್ತಾ ಅವನ ಶಕ್ತಿ ಸಾಲ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಹಾಲು ಕೊಟ್ಟರೆ ಹೇಳ್ಬೋದು. ಬಟ್ ಕರುಗೆ ಹಾಕಿದ ತಕ್ಷಣವೇ ಅದು ಕರು ಹಾಕಿದೆ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಸ್ಪೀಡಾಗಿ ಹಾಕಿದೆ. ಒಂದು 10 ನಿಮಿಷ ಮುಂಚೆ ಬಂದು ನೋಡ್ಕೊಂಡು ಹೋಗಿದ್ದೆ, ಅಂದರು ಕರು ಹಾಕಿರಲಿಲ್ಲ, ಇನ್ನೂ ಹಾಕಲಿ, ಇನ್ನು ವೆಯ್ಟ್ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡೋಣ ಅಲ್ಲಿ ತನಕ ಅಂತ ಹೋಗಿದ್ದೆ. ಮತ್ತು ರಿಟರ್ನ್ ವಾಪಸ್ ಬಂದು ನೋಡೋ ಅಷ್ಟರಲ್ಲಿ ಕರು ಹಾಕ್ಕೊಂಡೇ ಇತ್ತು. ಅಷ್ಟು ಸ್ಪೀಡಾಗಿ ಕರು ಹಾಕಿದೆ. ಅದು ಇದು ಫಸ್ಟ್ ಟೈಮ್ ಕರು ಹಾಕಿರೋದು. ಬಟ್ ಏನಂದರೆ ತುಂಬ ನೀಟಾಗಿ ಹಾಕಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿ ಹಾಕಿದೆ. ಇದು ಒಂದು ಇನ್ನು 2 ಡೇಸ್ 3 ಡೇಸ್ನಲ್ಲಿ ಪಕ್ಕದಲ್ಲಿ ಮಲಗಿರೋ ಹಸು ಕೂಡ 2 ಡೇಸ್ 3 ಡೇಸ್ನಲ್ಲಿ ಕರು ಹಾಕೋ ಥರ ಇದೆ. ಇನ್ನು ನೋಡಬೇಕು, ಅದನ್ನು ಕೂಡ ವಿಡಿಯೋ ಮಾಡಾಕ್ತೀನಿ. ಏನಂದರೆ ನಮ್ಮ ಜನಗಳಿಗೆ ಯಾವುದೇ ರೀತಿ ಕಂಟೆಂಟ್ ಇದ್ದರೆ ಅಥವಾ ನೋಡಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಹಾಕಬೇಕು. ನಾವು ವಿಡಿಯೋ ಹಾಕ್ತೀವಿ ಅಂತ ಸುಮ್ಮನೆ ವಿಡಿಯೋ ಹಾಕಿದರೆ ನಾವೇನೋ ವಿಡಿಯೋ ಹಾಕ್ತೀವಿ, ಬಟ್ ನೋಡೋರಿಗೆ ಇವ್ರಿಗೇನು ಕೆಲಸ ಇಲ್ವಾ ಅಥವಾ ಯಾವ ಏನು ಸಿಕ್ಕಿದ್ದೆಲ್ಲ ಹಾಕ್ತಾರೆ ಅಂತ ಅನ್ನಿಸ್ಬಾರ್ದಲ್ವ. ತಂದಿದ್ದ ದಿನನೇ ವಿಡಿಯೋ ಮಾಡ್ಕೊಬೇಕು ಹಾಕಬೇಕು ಅಂತ ಅನಿಸಿತ್ತು. ಬಟ್ಟು ಟೈಮ್ ಇದೆಯಲ್ವ, ಮತ್ತು ಕರು ಹಾಕಿದ ಮೇಲೆ ವಿಡಿಯೋ ಹಾಕ್ಬೋದಲ್ವ ಅಂತ ನಾನೇ ಸುಮ್ಮನಾಗಿದ್ದೆ. ಬಟ್ ಇವಾಗ ಕರು ಹಾಕಿದೆ, ತುಂಬ ಅದು ಫಾಸ್ಟಾಗಿ ಹಾಕಿರೋದ್ರಿಂದ ಕರು ಕೂಡ ಅಷ್ಟೇ ಫಾಸ್ಟ್ ಇರೋದ್ರಿಂದ ನನಗೆ ವಿಡಿಯೋ ಹಾಕಬೇಕು ಅಂತ ಅನ್ನಿಸ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ಕರು ಬಂದು ಗಂಡುಗರು, ಈ ಗಂಡುಗರು ಹಾಕಿದೆಯಲ್ಲ ಏನು ಮಾಡೋಕ್ಕೆ, ಇದನ್ನು ಕಳಿಸ್ಬಿಡೋಣ ಅಥವಾ ಯಾರಿಗಾದ್ರೂ ಕೊಡೋಣ ಅಂತ ಅನ್ಕೋಬಾರ್ದಲ್ವ. ಅದಕ್ಕೋಸ್ಕರ ಇರಲಿ, 1-2 ವರ್ಷ ತನಕ ಸಾಕಿದರೆ ನೋಡೋಣ ಆವಾಗ ಅಂತ ಇದು ಮಾಡಿದ್ದೀವಿ. ಬಟ್ ಜೊತೆಗಿನಲ್ಲಿ ಇದು ಒಂದು ನವೆಂಬರ್ ತಿಂಗಳಲ್ಲಿ ಹಾಕಿದ್ರು ಅಂತ ಕರು. ನಾನು ಇದನ್ನು ವಿಡಿಯೋ ಹಾಕಿದ್ದೀನಿ, ಕರು ಹಾಕಿದಂಥ ಟೈಮ್ನಲ್ಲಿ ವಿಡಿಯೋ ಹಾಕಿದ್ದೀನಿ. ಪಕ್ಕದಲ್ಲಿರೋದು ಅದ್ರಮ್ಮ. ಕರು ನಿದ್ದೆ ಮಾಡ್ತಾ ಇದೆ ಆಲ್ರೆಡಿ. ಜೋಳ ಅಥವಾ ಕಡ್ಡಿ ತಿನ್ನಲಿಕ್ಕೆ ಅದಕ್ಕೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಬಟ್ ಸ್ವಲ್ಪ ಸ್ವಲ್ಪನೇ ಮೇವು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಇವಾಗ ಸದ್ಯಕ್ಕೆ ಮಲಗಿದ್ದಾಳೆ. ಈಕೆನೂ ಕೂಡ ನಾವು ಹಾಲು ಕರಿಯೋಂಥ ಟೈಮ್ನಲ್ಲಿ ಪಕ್ಕದಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಓಡಾಡಲಿಕ್ಕೆ ಬಿಡೋದಿಲ್ಲ ಅಷ್ಟು. ಅಂದರೆ ಕಾಲಿನಲ್ಲಿ ಒದೆಯೋದು, ಆಮೇಲೆ ಮುಂದೆಯಿಂದ ತಿವಿಯೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಈ ಹಸುಗಳ ವಿಶೇಷ ಏನಂದರೆ, ನಮ್ಮ ದೇಶಿ ನಮ್ಮ ಇದರಲ್ಲಿ ವಿಭೂತಿ ಬಳಸಲಿಕ್ಕೆ ಅಥವಾ ಭಸ್ಮ ಮಾಡಲಿಕ್ಕೆ ಇದ್ರ ಸಗಣಿ ಗಂಜಲನೇ ಯೂಸ್ ಮಾಡ್ತಾರೆ. ಇದರ ಸಗಣಿಯಿಂದನೇ ನಮಗೆ ವಿಭೂತಿನ ಮಾಡೋದು, ಇದರಿಂದ ಮಾಡಿದ್ರೇ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿ ಇದ್ರ ಸಗಣಿಯಿಂದನೇ ಮಾಡೋವಂಥದ್ದು ವಿಭೂತಿನ ತುಂಬಾ ಶ್ರೇಷ್ಠವಾದದ್ದು. ಈ ಕರು ಹಾಕಿದೆಯಲ್ವ, ಈ ಹಸುನ ವಿಶೇಷ ಅಂದರೆ ಇದರಲ್ಲಿ 6 ಮಲೆಗಳಿದ್ದಾವೆ. ಅಂದರೆ ಒಂದಲ್ಲ ಎರಡಲ್ಲ, ಎಲ್ಲ ಹಸುಗಳಿಗೂ 4 ಮಲೆಗಳಿರ್ತವೆ. ಬಟ್ ಇದರಲ್ಲಿ 5 ಮಲೆಗಳಿದ್ದಾವೆ. ಸಾರಿ, ನಾನು ಆಗಲೇ 6 ಅಂತ ಹೇಳಿದೆ, 5 ಮಲೆಗಳಿದ್ದಾವೆ. 5ರಲ್ಲೂ ಹಾಲು ಬರುತ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಕರ್ದಾಗಲೇ ಶಾರ್ಟ್ಸಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಕರ್ದಾಗಲೇ ಗೊತ್ತಾಗೋದು. ಬಟ್ ನೋಡಬೇಕು, ಇದು ಪಕ್ಕಕ್ಕೆ ಕೂಡುತ್ತಾ, ನಾವು ಕಾಲು ಕರ್ಕೊಬೇಕಾದ್ರೆ ಸುಮ್ಮನೆ ಇರುತ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಇವಾಗಂತೂ ಕರು ಮುಟ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕಂದರೆ ಕರುನ ಏನಾದರೂ ಮಾಡ್ತಾರೆ, ಇಟ್ಕೊಂಡು ಹೋಗ್ತಾರೆ ಅನ್ನೋ ಇದಕ್ಕೆ ಕರುನೇ ಮುಟ್ಲಿಕ್ಕೆ ಬಿಡ್ತಾ ಇಲ್ಲ. ಆ ಕಡೆ ಈ ಕಡೆ ಗಾಬರಿನಲ್ಲಿ ಓಡಾಡ್ತಾ ಇದೆ. ಅದಕ್ಕೋಸ್ಕರ ಕರು ಮುಟ್ಲಿಕ್ಕೂ ಭಯ ಆಗಿ ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಸೊ ಇದು ನಮ್ಮ ಮನೆಯಾಗೆ ಫಸ್ಟ್ ಟೈಮ್ ನಾವು ತಂದಿರುವಂಥ 2 ಹಸುಗಳು. 2 ಹಸುಗಳಲ್ಲಿ 2 ಗರ್ಭ ನಿಂತಿರೋವಂಥ ಹಸುಗಳು. ಬಟ್ ಇವಾಗ ಒಂದು ಕರು ಹಾಕಿದೆ, ಇನ್ನೊಂದು ಕರು ಹಾಕಿಲ್ಲ. ಹಾಕಿದ ಮೇಲೆ ಅದನ್ನು ಕೂಡ ವಿಡಿಯೋ ಮಾಡಾಕ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ ಬಂದು ನೋಡೋವಂಥವ್ರೆಲ್ಲರಿಗೂ ಕೂಡ thank you.